ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. So morning three thirty. So ನೋಡಿ ನಮ್ಮ ಏರಿಯಾ ಹೇಗಿದೆ. ಸೊ ಎಲ್ಲರೂ ಎದ್ಬಿಟ್ಟು ಆಲ್ರೆಡಿ ರಂಗೋಲಿ ಎಲ್ಲ ಬಿಡ್ತಾ ಇದ್ದಾರೆ. ಸೊ ಹಬ್ಬ ಬಂತು ಅಂತ ಹೇಳಿದ್ರೆ ಆ ವೈಬ್ಸೇ ಬೇರೆ. ಅದು ವರಲಕ್ಷ್ಮಿ ಹಬ್ಬ, ನಮ್ಮ ಹೆಣ್ಮಕ್ಳಿಗೆ ಹಬ್ಬ. ಸೊ ನಾನು ಸಹ ಬಾಗಿಲು ತೊಳೆದು ರಂಗೋಲಿಯನ್ನು ಬಿಟ್ಟೆ. ಸೊ ಟೈಮ್ ಇವಾಗ ಮೂರು ಮುಕ್ಕಾಲಾಗಿದೆ. ಸೊ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಾನೇನು ಮಾಡಬೇಕು, ಫಸ್ಟು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಅಡುಗೆಗೆ ರೆಡಿ ಮಾಡ್ಕೋತೀನಿ. ಆಮೇಲೆ ಲಕ್ಷ್ಮಿನ ಕೂರಿಸ್ತೀನಿ. ಸೊ ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ಹೇಳಿ ಇವಾಗ ತಿಳಿಸ್ತಾ ಹೋಗ್ತೀನಿ. ಸೊ ನಿಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಎಲ್ರಿಗೂ ಸಹ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಫ್ರೆಶ್ ಅಪ್ ಆಗಿ ನಾನು ಇವಾಗ ಹೊಸಲಿಗೆ ಅರ್ಶಿನ ಕುಂಕುಮನ ಇಡ್ತಾ ಇದ್ದೀವಿ. ಸೊ ಹೆಣ್ಮಕ್ಳಿಗೆ ಅಂತಲೇ ಹಬ್ಬ ಅಂತ ಹೇಳಿದ್ರೆ ಒಂದು ಗೌರಿ ಹಬ್ಬ, ಇನ್ನೊಂದು ವರಲಕ್ಷ್ಮಿ ಹಬ್ಬ. ಆ ಖುಷಿನೇ ಬೇರೆ. ಅರ್ಶಿನ ಕುಂಕುಮ ಕರಿಯೋದು ಅದೆಲ್ಲ ಖುಷಿನೇ ಬೇರೆ ಆಗಿರುತ್ತೆ. ಸೊ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಎಲ್ಲ ಮಾಡಿ ಅಡುಗೆ ಮಾಡಿ ಆಮೇಲೆ ಲಕ್ಷ್ಮಿ ಕೂರಿಸಿ ಅದು ಎಡೆ ಇಡಬೇಕಾಗುತ್ತೆ. ಸೊ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ವರಲಕ್ಷ್ಮಿ ಹಬ್ಬ ಶ್ರಾವಣ ಮಾಸ ಬಂತು ಅಂತ ಹೇಳಿದ್ರೇ ಫಸ್ಟ್ ವರಲಕ್ಷ್ಮಿ ಹಬ್ಬ, ಆಮೇಲೆ ಗೌರಿ ಗಣೇಶ ಹಬ್ಬ ಬರುತ್ತೆ. ಸೊ ಆಲ್ರೆಡಿ ವಸ್ ಸ್ಟವ್ಗೆ ಪೂಜೆ ಮಾಡಿ ಆಗಿ ನಾನು ಒಬ್ಬಟ್ಟಿಗೆ ಆಲ್ರೆಡಿ ಇಟ್ಬಿಟ್ಟಿದ್ದೀನಿ ಬೇಳೆನ. ಸೊ ಇವಾಗ ಏನಿದ್ರು ಅಡುಗೆ ರೆಡಿ ಮಾಡೋದು. ಸೊ ಆಲ್ರೆಡಿ ಆಗಿದೆ. ಸೊ ಇದನ್ನು ಚೆನ್ನಾಗಿ ರುಬ್ಬಬೇಕಾಗುತ್ತೆ. ಸೊ ರುಬ್ಬಿ ಒಬ್ಬಟ್ಟು ತಟ್ಟಿಬಿಟ್ಟು ಆಮೇಲೆ ನಾವು ದೇವ್ರ ಪೂಜೆ ಮಾಡಬೇಕಾಗುತ್ತೆ. ನೋಡಿ ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ಹೇಳಿ. ಸೊ ಎಲ್ರಿಗೂ ಸಹ ವರಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮನೆ ಲಕ್ಷ್ಮಿ, ನಿಮ್ಮನೇಲಿ ಎಷ್ಟೊತ್ತಿಗೆ ಪೂಜೆ ಆಯಿತು, ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೆ ಲಕ್ಷ್ಮಿನ ನೋಡಿ. ಸೊ ಎಲ್ರಿಗೂ ಆ ತಾಯಿ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೂರ ಬಾ, ದೂರ ಬಾ. ಹಾಂ, ಅಷ್ಟೇ ಅಲ್ಲಿರು. ಬಳೆ ತೋರಿಸು ನಿಂದು.